ದೋಸ್ತ, ಒಂದ್ ಸೈಡಿಗೆ ಚಲೋ ಇಡಪ್ಪ ಇದು. ಕರೆಕ್ಟ್ ಇಡು, ಕರೆಕ್ಟ್ ಹಿಡಿ.
ನೋಡ್ರಿ ಫ್ಯಾಮಿಲಿ, ನನಗೆ ತುಂಬಾ ಹೆಲ್ಪ್ ಮಾಡಿದ ನಮ್ ಡಾಲರ್ ಭಾಯಿ.
ಮಂತನಾಳ್ ಸ್ವಾಮಿ. ನೋಡ್ರಿ ಫ್ಯಾಮಿಲಿ, ನೀವು ನೋಡ್ಬೋದು. ನಮಸ್ಕಾರ ರೀ ನಮ್ಮ ಎಲ್ಲ ಕರ್ನಾಟಕ ಮಂದಿಗೆ. ಯಾಕಪ್ಪ ಅಂದ್ರೆ ಈಗ ಮುಂಜಾನೆ ಆಗೈತಿ, ಟೈಮ್ 10 ಅಂತೂ ಆಗೈತಿ. ನಾ ಈಗ ಹೊಂಟಿನ ನಮ್ಮ ತಮ್ಮ ಕರ್ಕೊಂಡು ಎಲ್ಲಪ್ಪ ಅಂದ್ರೆ ಸಂಗನ್ ಬಸವ ಸ್ಕೂಲಿಗೆ. ಸೊ ಫ್ಯಾಮಿಲಿ, ಏನಪ್ಪ ಅಂದ್ರೆ ಹೋಗ್ಬೇಕು, ಯಾಕಂದ್ರೆ ಕಾರ್ ಭಾಳ ಹೊಲಸಾಗೈತಿ. ನಿನ್ನೆ ನಾ ಸರ್ವಿಸಿಂಗ್ ಮಾಡಿಸಿ ಸ್ವಚ್ಛ ಮಾಡಿ ಇಟ್ಟಿದ್ದೆ. ಸೊ ನೀವು ನೋಡ್ಬೋದು, ಕಾರ್ ಇಲ್ಲೇ ಐತಿ. ಈಗ ನಮ್ಮ ತಮ್ಮ ಬರಾಕತ್ತ, ನಾವು ತೊಗೊಂಡು ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ ಸಂಗಮ್ ಬಸವ ಸ್ಕೂಲಿಗೆ. ನೋಡ್ರಿ ಫ್ಯಾಮಿಲಿ, ನಮ್ಮ ಸಣ್ಣ ತಮ್ಮ ಏನು ಮಾಡತ್ತಾನಪ್ಪ ಅಂದ್ರೆ ನಮ್ಮ ಕಾರ್ ಮ್ಯಾಲಿಂದ ಅರ್ಬಿ ತೆಗ್ಯಾಕತ್ತಾನ. ಯಾಕಪ್ಪ ಅಂದ್ರೆ ಈಗ ಹೊಂಟಿವಿ ಸಂಗನ್ ಬಸವ ಸ್ಕೂಲ್ಗೆ, ಏನೋ ಡಾಕ್ಯುಮೆಂಟ್ಸ್ ಏನೋ ತರ್ಬೇಕತ್ತ. ಸೊ ನಾವು ಇದು ತೆಗಿಯುಮ, ಜಲ್ದಿ ಹೋಗಿ ಬರುಮ. ದೋಸ್ತ, ಒಂದ್ ಸೈಡಿಗೆ ಚಲೋ ಇಡಪ್ಪ ಇದು. ಕರೆಕ್ಟ್ ಇಡು, ಕರೆಕ್ಟ್ ಹಿಡಿ. ಇದ್ರ ಮೇಲೆ ಹಾಕ್. ಹಾ, ನೋಡ್ರಿ ಫ್ಯಾಮ್ಲಿ, ನಾವಂತೂ ಈಗ ಹೊಂಟೀವಿ. ನಡೀರಿ ಫ್ಯಾಮಿಲಿ, ಈಗ ಹೋಗುಮ. ಯಾಕಪ್ಪ ಅಂದ್ರೆ ಭಾಳ ಬಿಸಿಲು ಐತಿ. ಸೊ ನಾ ಹೋಗ್ತಿದ್ದಿಲ್ಲ, ಯಾಕೋ ಪ್ರಾಬ್ಲಮ್ ಐತಿ, ಅದಕ್ಕೆ ಹೋಗ್ಬಾರ್ದು ಮನಸ್ದಾಗಿತ್ತು. ಈಗ ಹೋಗುಮ. ಎರಡು ಗಾಲಿ ಒಳಗೆ ಹವಾ ಅಂತೂ ಇಲ್ಲ, ನೀವು ನೋಡ್ಬೋದು. ನೋಡ್ರಿ, ಎರಡು ಗಾಲಿ ಒಳಗೆ ಹವಾ ಇಲ್ಲ. ಸೊ ತೋರ್ಸಾಕತ್ತಿದ್ದಿ ಡಿಸ್ಪ್ಲೇದಾಗ. ಫ್ಯಾಮಿಲಿ, ಏನಪ್ಪಾ ಅಂದ್ರೆ ಭಾಳ ದಿವಸ ಆತ್ ನಾ ಕಾರ್ ಓಡಿಸಿದ್ದಿಲ್ಲ, ಸೊ ಡ್ರೈವಿಂಗ್ ಮಾಡಿದ್ದಿಲ್ಲ. ಇವತ್ತು ಮಾಡಾಕತ್ತೀನಿ ಫೈನಲಿ. ಒಂದು 15 ಏನು 20 ದಿವಸ ಆತ್ ನಾ ಕಾರೇ ಓಡಿಸಿಲ್ಲ ಒಟ್ಟ. ಸೊ ಭಾಳ ದಿವಸ ಆತ್ ಇವತ್ತು ಕಾರ್ ಓಡ್ಸಾಕತ್ತೀನಪ್ಪ ಅಂದ್ರೆ ಕರೆಕ್ಟ್ ಜಜ್ಮೆಂಟ್ ನನಗೆ ಸಿಗಾಕತ್ತಿಲ್ಲ. ಅದಕ್ಕೆ ನಾ ಏನು ಮಾಡಾಕತ್ತೀನಪ್ಪ ಅಂದ್ರೆ ಸ್ವಲ್ಪ ಸ್ಲೋ ಹೊಂಟೀನಿ ಈಗ. ಕಾರ್ ಜಜ್ಮೆಂಟ್ ಸಿಗಂಗಿಲ್ಲ ಯಾರಿಗೂ ಒಮ್ಮಿಗೆ. ಸೊ ಈಗ ನಾವು ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ ಸಂಗನ್ ಹೊಸ ಸ್ಕೂಲ್ ಹೋಗ್ಬೇಕು. ಇವಂದು ಏನೋ ಕೆಲಸ ಐತತ್ತ, ಅದು ಏನೋ ಕನ್ನಡದಾಗ ಬರ್ಸ್ಕೊಂಡ್ ಬರ್ಬೇಕತ್ತ, ಅದಕ್ಕೆ ಇಂಗ್ಲೀಷ್ ಒಳಗೆ ಬರ್ತಾರತ್ತ. ಅವ್ರ ಮಾಸ್ತರು ಏನು ಗುಂಜಿಚಾರಪ್ಪ ಯಾರಿಗೆ ಗೊತ್ತು. ನನಗೆ ಹೋಗ್ಬಾರದು ಭಾಳ ಮನಸ್ದಾಗಿತ್ತ, ಫುಲ್ ಟಯರ್ಡ್ ಆಗಿನ ನಾ ಇವತ್ತು. ಅದ್ರಾಗ ನಮ್ಮ ಬಿಜಾಪುರ ಬಿಸಿಲು ಅಂದ್ರೆ ಫುಲ್ ಗಿಚ್ಚ ಐತಿ ಇವತ್ತು. ಅದಕ್ಕೆ ನಾವು ಹೊಂಟೀವಿ ಈಗ. ಯಾಕಪ್ಪ ಅಂದ್ರೆ ನಾ ಒಬ್ಬನೇ ಐತಿನ ಗಾಡಿ ಹೊಡವ, ಇನ್ನೊಬ್ಬ ಅಂದ್ರು ಯಾರೂ ಇಲ್ಲ. ಸೊ ನಾ ಸಣ್ಣ ರೂಪ್ ಮೇಲೆ ನಿಂದಿರ್ಬೇಕಾದ್ ಭಾಳ ಆಸೆ ಐತಿ. ಅಂದ್ರೆ ಗಾಡಿ ಹೊಡವ ಯಾರು ಯಾರಂದ್ರು ಯಾರೂ ಇಲ್ಲೇ ಇಲ್ಲ. ಸೊ ನಾನೇ ಗಾಡಿ ಹೊಡಿಬೇಕು. ಸೊ ಇವ ಅಂದ್ರೆ ಸುಮ್ ಕೂತಾನೀಗ. ನೋಡ್ರಿ ಫ್ಯಾಮಿಲಿ, ಫೈನಲ್ ಅಂದ್ರು ಇಲ್ಲಿ ಬಂದೀವಿ ಸಂಗನ್ ಬಸವ ಗೇಟ್ ಹತ್ರ. ಸೊ ಈಗ ಯಾರೋ ಬರತ್ತಾರ ಚೆಕ್ ಮಾಡಾಕ.
ಇದು ಸೈನ್ ಮಾಡಿಸೋದಿತ್ರಿ.
ಸೈನ್ ಮಾಡ್ಸೋದೈತ್ರಿ ಸೈನ್. ಒಂದು ಏನೋ ಐತತ್ರಿ ಸೈನ್.
ಕನ್ನಡ ಬರಿಬೇಕ್ರಿ, ಇಲ್ಲಿ ಲಂಬಾಣಿ ಬರ್ದಾರ್ರಿ, ಅದು ಬರ್ಸ್ಕೊಂಡ್ ಬರ್ತೀನಿ.
ಸ್ಟಡಿ ಸರ್ಟಿಫಿಕೇಟ್ ಏನು ಹೆಸರು?
ಹಾಂ, ಆಕಾಶ್ ಜಾಧವ್.
ಎಷ್ಟೈತೆ?
ಇಲ್ರಿ, ನಾ ಸೆಕೆಂಡ್ PUC ಇಲ್ಲೇ ಕಲ್ತೀನಿ ರೀ.
ಆಕಾಶ್ ಜಾಧವ್.
ಹಾಂ.
ಸೊ ಫ್ಯಾಮಿಲಿ, ಏನಪ್ಪಾ ಅಂದ್ರೆ ಇಲ್ಲಿ ಯಾರೇ ಬರಲಿ, ಯಾವುದೇ ಸ್ಟೂಡೆಂಟ್ ಇರಲಿ, ಸೊ ಇಲ್ಲಿ ಅವ್ರ ಕೆಲಸ ಏನಿದೆ ಅವ್ರಿಗೆ ಮಾಡೇ ಮಾಡ್ತಾರೆ. ಅವ್ರ ಚೆಕ್ ಪೋಸ್ಟ್ದಲ್ಲಿ, ಸೊ ಇದಕ್ಕೆ ಚೆಕಿಂಗ್ದಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಹೆಸರೆಲ್ಲ ಕೇಳ್ತಾರೆ. ಸೊ ಯಾವ ಸ್ಕೂಲು, ಏನು ಪೈಲ ಎಲ್ಲಿ ಕಲ್ತಿದ್ಯಾ ಅಂತೆಲ್ಲ ಕೇಳ್ತಾರೆ. ಅದು ಕೇಳಿದ ಮೇಲೆ ಇವ್ರು ಬಿಡ್ತಾರೆ. ಸೊ ನಾನು ಒಂದ್ಸಲ ಅಲ್ಲ, ನಾ ಯಾವಾಗ ಬಂದಿಲ್ಲ ಅವಾಗ ಅವಾಗ ಈ ಥರ ಇವ್ರು ಕೇಳೋದು. ಯಾಕಪ್ಪ ಅಂದ್ರೆ ಇವ್ರು ಕೇಳ್ತಾರಲ್ಲ, ಅದು ಎಲ್ಲ ಒಳ್ಳೆಯದು. ಯಾಕಪ್ಪ ಅಂದ್ರೆ ಯಾರೋ ಬರ್ತಾರೆ, ಯಾರೋ ಹೋಗ್ತಾರೆ, ಗೊತ್ತಾಗೋದಿಲ್ಲ. ಅದಕ್ಕೆ ನಾವು ಅವ್ರು ಕೇಳಿದ್ರು, ಅದಕ್ಕೆ ಅವಾಗ ನಮಗೆ ಗೊತ್ತೇ ಆತ, ಡೌಟ್ ಕ್ಲಿಯರ್ ಮಾಡ್ಕೋತಾರೆ ಅವರು. ಸೊ ಈಗ ನಾವು ಹೊಂಟಿವಿ ಸ್ಕೂಲ್ದಾಗ. ಸೊ ನೀವು ನೋಡ್ಬೋದು ಫ್ಯಾಮಿಲಿ, ಏನಪ್ಪಾ ಅಂದ್ರೆ ಒಳಗೆ ದಾರಿನೇ ಸರಿ ಇಲ್ಲ. ಸೊ ಇದಕ್ಕೆ ದಯವಿಟ್ಟು ಸ್ಕೂಲ್ ಕಮಿಟಿದವರು ಆದಷ್ಟು ಈ ರೋಡನ್ನು ಸರಿಪಡಿಸಿದ್ರೆ ಬಹಳ ಒಳ್ಳೇದಾಕೈತಿ ಇವ್ರಿಗೆ. ನೋಡ್ರಿ ಫ್ಯಾಮಿಲಿ, ಇದು ಗ್ರೌಂಡ್, ಸಂಗನ್ ಬಸವ ಗ್ರೌಂಡ್. ಇದೇನಪ್ಪ ಗ್ರೌಂಡ್ ನಿಮ್ದ? ಗ್ರೌಂಡ್ ಇದತ್ ನೋಡ್ರಿ ಫ್ಯಾಮಿಲಿ ಇವ್ರದ. ಅಂದ್ರೆ ಹುಡುಗರೇನ್ ಅಷ್ಟ್ ಕಾಣತಿಲ್ಲ ಇಲ್ಲಿ. ಸೊ ಅವ್ರು ಹೋಗಿದಾರೆ, ಇಲ್ಲೇ ಇರ್ಬೋದು ಬಹುಶಃ. ಇದು ನೋಡ್ರಿ ಸಂಗನ್ ಬಸವ ಸ್ಕೂಲ್. ಇದೇ ನೋಡ್ರಿ ಸಂಗನ್ ಬಸವ ಸ್ಕೂಲ್, ನೋಡ್ಬೋದು ನೀವು ಫ್ಯಾಮಿಲಿ. ನಾವು ಅಂದ್ರೆ ಕಾರ್ ಪಾರ್ಕಿಂಗ್ ಮಾಡೇವಿ, ನೀವು ನೋಡ್ಬೋದು ಕಾರಲ್ಲಿ ನಿಂತೈತಿ. ಸೊ ನಾವು ಈಗ ಸಂಗನ್ ಬಸವ ಸ್ಕೂಲ್ದಾಗ ಹೊಂಟೀವಿ. ಲೈಫ್ ಫಸ್ಟ್ ಟೈಮ್ ನೀವು ನೋಡ್ಬೋದು. ಸ್ಕೂಲ್ ಮಾತ್ರ ಭಾಳ ಚಲೋ ಐತಿ. So intro of vehicle is ಏನು ಅಂದಾರಪ್ಪ. ಇದು ಯಾರ್ದು ಮೂರ್ತಿ ಐತಿ ನನಗಂತೂ ಗೊತ್ತಿಲ್ಲ.
ಸಿದ್ದೇಶ್ವರ ಸ್ವಾಮೀಜಿ.
ಇದು ಯಾರ್ದಪ್ಪ ಮೂರ್ತಿ?
ಸಿದ್ದೇಶ್ವರ ಸ್ವಾಮಿ.
ಸಿದ್ದೇಶ್ವರ ಸ್ವಾಮಿಗಳ ಮೂರ್ತಿ ಐತಿ ನೋಡ್ರಿ ಇದು. ಸ್ಕೂಲ್ ನೋಡ್ಬೋದು ನೀವು. ಹಾ.
ಮಂತನಾಥ ಸ್ವಾಮಿ.
ಮಂತನಾಳ್ ಸ್ವಾಮಿ. ನೋಡ್ರಿ ಫ್ಯಾಮಿಲಿ, ನೀವು ನೋಡ್ಬೋದು. ಫ್ಯಾಮಿಲಿ, ಅಂತೂ ಇಂತೂ ಒಂದು ಏನೋ ಕೆಲಸ ಇತ್ತು, ಅದು ಆತ್ರಿ. ಈಗ ನಾವು ಹೋಗುಮ ಮನೀಗ. ಅದು ಏನಪ್ಪಾ ಅಂದ್ರೆ ಏನೋ ಪ್ರಾಬ್ಲಮ್ ಅಂದ್ರೆ ಇವ ಎಲ್ಲೋ ಎಲ್ಲಿ ಹೋಗಿದ್ದಪ್ಪ? ZP office, B office, B office ಹೋಗಿದ್ದೆ ಅವ.
B office.
ಅಲ್ಲಿ ಹೋಗೋಣ ಏನಾಗಿತ್ತಪ್ಪ ಅಂದ್ರೆ ಇವ್ರು ಇಂಗ್ಲೀಷ್ ಒಳಗೆ ಬರದ್ ಕೇಸಿ ಕಳಿಸಿದ್ರು.
ಲಂಬಾಣಿ.
ಹಾ, ಲಮಾಣಿ ಅಂತ ಇವ್ರು ಇಂಗ್ಲೀಷ್ ಒಳಗೆ ಬರ್ದಿದ್ರು. ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಇವ್ರು ಪೈಲ ಯಾವ ಶಾಲೆ ಒಳಗೆ ಕಲ್ತಿದ್ದೆ ಅವ. ಸೊ ಆ ಸಾಲಾಗ ಕನ್ನಡದಾಗ ಬರ್ದಿದ್ರು. ಇವ್ರು ಏನ್ ಮಾಡಿದ್ರು, ಇಂಗ್ಲೀಷ್ ಒಳಗೆ ಬರ್ದಿದ್ರು. ಇಂಗ್ಲೀಷ್ ಒಳಗೆ ಬರೋಣ ಅವ್ರು BO ಆಫೀಸ್ದವ್ರು ಏನ್ ಮಾಡಿದ್ರು, ರಿಟರ್ನ್ ಕಳಿಸಿದ್ರು ಕನ್ನಡದಾಗೆ ಬರ್ಕೊಂಬಾ ಅಂತ. ಸೊ ನೀವು ನೋಡ್ಬೋದು ಇಲ್ಲಿ. ಇದು ಫಸ್ಟ್, ಹಾ, ಇದು ಫಸ್ಟ್ ಫ್ಯಾಮಿಲಿ. ಇದು ಫಸ್ಟಿಂದ.
ಫಸ್ಟ್.
ಇದು ಫಸ್ಟ್, ಇದು ಸೆಕೆಂಡ್. ಸೊ ಇದು ಏನು, ಇದು ಕರೆಕ್ಟ್ ಆಗೈತಿ. ಈಗ ಬಂದಿದ್ವಿ ನಾವು, ನೋಡ್ಬೋದು ನೀವು. ಸೊ ಇದೇ ಥರ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಒಳ್ಳೆ ಒಳ್ಳೆ ದೂರದಲ್ಲಿ ಸಾಲಿ ಸ್ಕೂಲ್ಗಳಲ್ಲಿ ನಾವು ಒಳ್ಳೆ ಬರ್ಬೇಕಾಗತ್ತೆ, ಅದು ಪ್ರಾಬ್ಲಮ್ ಇರುತ್ತೆ. ಸೊ ಯಾವಾಗ ಬಂದ್ರೆ ಆ ಯಾವುದೇ ಪ್ರಾಬ್ಲಮ್ ಆಗುತ್ತಾರ ಒಂದ್ಸಲ ಮಾಡ್ಕೊಂಡು ಹೋದ್ರೆ ಬೆಟರ್. ಸೊ ನಾವು ಹೋಗೋ ಭಾಳ ಅಂದ್ರೆ ಭಾಳ ಸೆಕೆ ಆಗ್ತೈತಿ, ಭಾಳ ಅಂದ್ರೆ ಭಾಳ ಬಿಸಿಲು ಐತಿ. ಈಗ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಆಡಾಕತ್ತಾರ ಮಂದಿ ವಾಲಿಬಾಲ್. ಇಲ್ಲಿ ನೋಡಾಕತ್ತಾರ ನನಗೆ, ಇವ ಏನು ವಿಡಿಯೋ ಮಾಡಾಕತ್ತಾನಂತ. ಸೊ ಇಲ್ಲಿ ವರ್ಕರ್ಸ್ ಹೊಂಟಾರ ಈಗ, ನೋಡ್ಬೋದು ಫ್ಯಾಮಿಲಿ. ಇದು ಏನಪ್ಪಾ ಒಂದೇ ಏನ್ ದಾರಿ ಸರಿ ಇಲ್ಲ ಅಂದ್ರೆ ಇದು ರೋಡ್ ಸರಿ ಇಲ್ಲ, ಇದು ರೋಡ್ ಅನ್ನು ಮಾಡಿಸ್ಬೇಕು.
ಈ ವ್ಲಾಗ್ ಅಂತೂ ಇಲ್ಲೇ ಸ್ಟಾಪ್ ಮಾಡ್ಬೇಕು. ಯಾಕಪ್ಪ ಅಂದ್ರೆ ನನಗೆ ಈಗ ಅರ್ಜೆಂಟ್ ಕೆಲ್ಸ ಬಂದೈತಿ, ನಾ ಕೆಲ್ಸಕ್ಕೆ ಹೋಗ್ಬೇಕು. ಯಾಕಪ್ಪ ಅಂದ್ರೆ ನನ್ನ ಜರ ಮನೆ ಕೆಲಸ ಐತಿ. ಸೊ ಏನಪ್ಪ ಅಂದ್ರೆ ಒಂದೇ ಮಾತು ಹೇಳ್ತೀನಿ, ದಯವಿಟ್ಟು ನಿಮಗೆ ಯಾರಿಗಾದ್ರೂ ಈ ವ್ಲಾಗ್ ಚಲೋ ಅನ್ಸಿತಪ್ಪ ಅಂದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದು ಮರ್ಯಾಕೆ ಹೋಗಬೇಡಿ. ನಿಮ್ಮ ಪ್ರೀತಿಯ ಹುಡುಗ ಡಾಲರ್ ವ್ಲಾಗ್ಸ್, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಯಾಕಪ್ಪ ಅಂದ್ರೆ ಡೈಲಿ ವ್ಲಾಗ್ ಮಾಡ್ತೀನಿ, ಇನ್ನ ಜರ ಟೈಮ್ ಐತಿ. ಯಾಕಪ್ಪ ಅಂದ್ರೆ ಡೈಲಿ ವ್ಲಾಗ್ ಮಾಡ್ಲಿಲ್ಲ ಅಂದ್ರೂ ಬೇಜಾರು ಮಾಡ್ಕೋಬೇಡಿ, ಮಾಡ್ತೀನಿ. ಭಾಳ ದಿವಸ ಆತ್ ನಾ ಹಿಂಗೆ ಹೇಳಾಕತ್ತೀನಿ, ಡೈಲಿ ವ್ಲಾಗ್ ಮಾಡ್ತೀನಿ ಮಾಡ್ತೀನಿ ಅಂತ. ಸೊ ಇನ್ನೇನು ಕೆಲವು ದಿವಸಗಳು ಅಷ್ಟು ಉಳ್ದೈತಿ ಡೈಲಿ ವ್ಲಾಗ್ ಶುರು ಮಾಡಾಕ. ಸೊ ಭಾಳ ಏನು ದಿವ್ಸ ಇಲ್ಲ. ಸೊ ನಾ ಒಂದು ಗೋಪ್ರೋ ಕ್ಯಾಮ್ರಾ ಆರ್ಡರ್ ಮಾಡ್ತೀನಿ. ಗೋಪ್ರೋ ಕ್ಯಾಮ್ರಾ ಆರ್ಡರ್ ಮಾಡಿದ ಕೂಡಲೇ ಗಾಡಿ, ನನ್ನ ಒಂದು ಗಾಡಿನೂ ತೊಗೊಳೋದೀನಿ. ನೋಡು ಫ್ಯಾಮಿಲಿ, ಒಂದು ಗೋಪ್ರೋ ಕ್ಯಾಮ್ರಾ ತೊಗೊಂಡು ಕೂಡಲೇ ವ್ಲಾಗ್ ಡೈಲಿ ಶುರು ಮಾಡ್ತೀನಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತೋದು ಮರ್ಯಾಕ್ ಹೋಗ್ಬೇಡ್ರಿ. ನಿಮ್ಮ ಪ್ರೀತಿಯ ಹುಡುಗ ಡಾಲರ್ ವ್ಲಾಗ್. ಸಿಗೋಣ ನೆಕ್ಸ್ಟ್ ವ್ಲಾಗ್ದಾಗ. Take care, bye bye.